ಇನ್ನು ಒಂದು ಕಡೆ ದಸರಾ, ನಾಡಹಬ್ಬ ದಸರಾಗೆ ದಿನಗಣನೆ ಪ್ರಾರಂಭವಾಗಿದೆ. ಇನ್ನು ಒಂದು ಕಡೆ ದಸರಾ ಉದ್ಘಾಟನೆಯನ್ನ ಈ ಬಾರಿ ಯಾರು ಹೇಳ್ದಿರುವಂತದ್ದು. ಈ ಬಾರಿ ದಸರಾ ಉದ್ಘಾಟನೆ ಹಂಪ ನಾಗರಾಜಯ್ಯಗೆ ಮಣೆ ಹಾಕ್ಲಾಗಿದೆ. ಕನ್ನಡದ ಹಿರಿಯ ಸಾಹಿತಿಗಳಾದಂತಹ ಹಂಪ ನಾಗರಾಜಯ್ಯ ಅವರು ಈ ಬಾರಿ ನಾಡಹಬ್ಬ ದಸರಾವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ಅವರ ಹೆಸರನ್ನ ಈಗಾಗಲೇ ಸಿಎಂ ಘೋಷಣೆಯನ್ನ ಮಾಡಿರುವಂತದ್ದು. ಇನ್ನು ಖ್ಯಾತ ಸಾಹಿತಿ ಹಂಪ ನಾಗರಾಜಯ್ಯ ಹೆಸರು ಪ್ರಸ್ತಾಪ ಕೂಡ ಆಗಿದೆ. ಉದ್ಘಾಟಕರ ಹೆಸರು ಘೋಷಿಸಿದ ಸಿಎಂ ಸಿದ್ದರಾಮಯ್ಯ. ಇನ್ನು ದಸರಾ ಆರಂಭಕ್ಕೆ ದಿನಗಣನೆ ನಡುವೆಯೇ ಹೆಸರು ಪ್ರಸ್ತಾಪವನ್ನ ಮಾಡಲಾಗಿದೆ. ಮೈಸೂರಿನ ಮಂಡಕಹಳ್ಳಿ ವಿಮಾನ ನಿಲ್ದಾಣದಲ್ಲಿ ಸಿಎಂ ಸಿದ್ದರಾಮಯ್ಯ ಈ ರೀತಿಯಾಗಿ ಘೋಷಣೆಯನ್ನ ಮಾಡಿರುವಂತದ್ದು. ಅಕ್ಟೋಬರ್ 3ರಂದು ದಸರಾ ಉದ್ಘಾಟಿಸಲಿರುವಂತಹ ಹಂಪನ ನಾಗರಾಜಯ್ಯ ಅವರು. ಇನ್ನು ಸಾಹಿತ್ಯ ಲೋಕದ ಹಂಪನ ಎಂದೇ ಖ್ಯಾತಿ ಪಡೆದ ಹಿರಿಯ ಕನ್ನಡದ ಸಾಹಿತಿಗಳ ಇವರಾಗಿದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಹಂಪಸಂದ್ರ ಗ್ರಾಮದವರು ಕೂಡ ಆಗಿರುವಂತದ್ದು. ಏನು ಈ ಬಾರಿಯ ದಸರಾ ಉದ್ಘಾಟನೆ ಈಗ ಹಂಪ ನಾಗರಾಜಯ್ಯಗೆ ಮಣೆಯನ್ನ ಹಾಕ್ಲಾಗಿರುವಂತದ್ದು. ನಾಡಹಬ್ಬ ದಸರಾ ಉದ್ಘಾಟನೆಗೆ ಇದೀಗ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಖ್ಯಾತ ಸಾಹಿತಿ ಹಂಪ ನಾಗರಾಜಯ್ಯ ಹೆಸರನ್ನ ಈಗ ಪ್ರಸ್ತಾಪ ಮಾಡಿರುವಂತದ್ದು. ಏನು ಇತ್ತ ಕಡೆ ವಿಶ್ವವಿಖ್ಯಾತ ಮೈಸೂರು ದಸರಾ ಆರಂಭಕ್ಕೆ ದಿನಗಣನೆಗಳು ಕೂಡ ಶುರುವಾಗಿದೆ. ಇನ್ನು 2024ರ ದಸರಾ ಚಟುವಟಿಕೆಗಳ ಸಿದ್ಧತೆ ಈಗಾಗಲೇ ಆರಂಭ ಕೂಡ ಆಗಿದೆ. ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಇನ್ನು ಏನು ದಸರಾಗೆ ಅಕ್ಟೋಬರ್ 3ರಂದು ಚಾಲನೆ ಕೂಡ ಸಿಗ್ಲಿದೆ. ಇನ್ನು ದಸರಾದ ಉದ್ಘಾಟನೆ ಯಾರು ಮಾಡ್ತಾರೆ ಎಂಬ ಪ್ರಶ್ನೆ ಕೂಡ ಆಗ್ತಾ ಇತ್ತು. ಹಂಸಲೇಖರ ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಹಾಗೆ ಅದೇ ರೀತಿಯಲ್ಲಿ ಹಿರಿಯ ವ್ಯಕ್ತಿಗಳ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಸೊ ಈ ಒಂದು ಪ್ರಶ್ನೆಗೆ ಈಗ ತೆರೆ ಬಿದ್ದಿರುವಂತದ್ದು. ಏನು ಕನ್ನಡದ ಹಿರಿಯ ಸಾಹಿತಿಗಳಾಗಿರುವಂತಹ ಹಂಪ ನಾಗರಾಜಯ್ಯ ಅವರಿಂದ ದಸರಾ 2024ರ ಉದ್ಘಾಟನೆಯನ್ನ ಮಾಡಿಸಲಾಗುತ್ತೆ. ಇನ್ನು ಏನು ಈ ಬಾರಿಯ ಉದ್ಘಾಟಿಸ್ತಾರೆ. ಇನ್ನು ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಈಗ ಸಮಾಜದಲ್ಲಿ ವಿವಿಧ ಸ್ತರದಲ್ಲಿ ಕೆಲಸ ಮಾಡಿದಂತ ಸಮಾಜಮುಖಿ ಗಣ್ಯರನ್ನ ಕರ್ಸೋದನ್ನ ಮಾಡ್ಕೊಂಡ್ ಬಂದಿದೆ. ಅಂದ್ರೆ ಪ್ರತಿ ವರ್ಷವೂ ಕೂಡ ಯಾರಾದ್ರೂ ಗಣ್ಯರು ಬಂದು ಆ ದಸರಾವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ಬಹಳಷ್ಟು ಮಂದಿ ದೊಡ್ಡ ದೊಡ್ಡ ಗಣ್ಯರು ದಸರಾ ಉದ್ಘಾಟನೆಯನ್ನ ಮಾಡಿರುವಂತದ್ದು ನಾವು ಹಿಂದೆ ಎಲ್ಲ ನೋಡೋದಾದ್ರೆ ಒಂದ್ ರೀತಿಯಾಗಿ ಫಸ್ಟ್ ರಾಷ್ಟ್ರಪತಿಯಿಂದ ಶುರುವಾಗುತ್ತೆ ದಸರಾ ಉದ್ಘಾಟನೆ ಅನ್ನೋದು. ಆದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಚಾಲನೆಯನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಹಂಸಲೇಖ ಅವ್ರಿಗೂ ಕೂಡ ಮಣೆ ಹಾಕ್ಲಾಗಿತ್ತು. ಇದೇ ರೀತಿಯಾಗಿ ಏನು ಪ್ರತಿ ವರ್ಷವೂ ಕೂಡ ದಸರಾಕ್ಕೆ ಒಬ್ಬ ಗಣ್ಯರನ್ನ ಕರೆಸ್ತಾರೆ, ಅವರಿಂದ ದಸರಾ ಉದ್ಘಾಟನೆಯನ್ನ ಮಾಡ್ತಾರೆ. ಅದೇ ರೀತಿಯಲ್ಲಿ ಈ ಬಾರಿ ಹಂಪ ನಾಗರಾಜಯ್ಯ ಅವರಿಂದ ದಸರಾ ಉದ್ಘಾಟನೆ ಕೂಡ ನಡೆಯಲಿದೆ. ಈ ರೀತಿಯಾಗಿ ಈಗ ಸಿಎಂ ಸಿದ್ದರಾಮಯ್ಯ ಅವರು ಘೋಷಣೆಯನ್ನ ಮಾಡಿದ್ದಾರೆ, ಅಧಿಕೃತವಾಗಿ ಹೆಸರು ಘೋಷಣೆಯನ್ನ ಮಾಡಿರುವಂತದ್ದು.
ಏನು ಹಂಪನ ಅಂದ್ರೆ ಹಂಪನ ಅಂತಾನೆ ಖ್ಯಾತಿಯನ್ನ ಪಡೆದಿರುವಂತದ್ದು ಸಾಹಿತ್ಯ ಲೋಕದಲ್ಲಿ ಹಂಪ ನಾಗರಾಜಯ್ಯ ಅವರು. ಅವರಿಂದನೇ ಈ ಬಾರಿ ದಸರಾ ಉದ್ಘಾಟನೆ ಕೂಡ ಆಗ್ತಾ ಇದೆ ನಾನು ಹೇಳ್ತಾ ಇದ್ದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿನ ನೀಡಲು ವರದಿಗಾರ ನಾರಾಯಣ ಸ್ವಾಮಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಏನು ಈ ಬಾರಿಯ ಉದ್ಘಾಟನೆ ಮಾಡ್ತಾರೆ ಎಂಬ ಪ್ರಶ್ನೆಗೆ ಈಗ ತೆರೆಯನ್ನ ಎಳೆದಿರುವಂತದ್ದು ಸಾಹಿತ್ಯ ಲೋಕದಲ್ಲಿ ಹಂಪನ ಅಂತಾನೆ ಖ್ಯಾತಿ ಪಡೆದಿರುವಂತ ಹಂಪ ನಾಗರಾಜಯ್ಯ ಅವರು ದಸರಾ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ ಮತ್ತು ಅವರು ಚಿಕ್ಕಮಗಳೂರು ಆಗಿರೋದ್ರಿಂದ ಏನೆಲ್ಲ ಅಲ್ಲಿ ಸಾಹಿತಿಗಳು ಹೆಸರನ್ನ ಮಾಡಿದ್ರು ಮತ್ತು ಈಗ ದಸರಾ ಉದ್ಘಾಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ರಂಜಿತಾ, ಹಂಪ ನಾಗರಾಜಯ್ಯನವರು ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹಂಪಸಂದ್ರ ಎಂಬ ಗ್ರಾಮದಲ್ಲಿ ಜನಿಸಿದ್ದಾರೆ.
ಹ್ಮ್ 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 ಹ್ಮ್
ಅವರ ಒಂದು ಕಾವ್ಯ ಸಾಹಿತ್ಯ ಲೋಕಕ್ಕೆ ಹೆಚ್ಚಿನ ಕೊಡುಗೆಯನ್ನು ನೀಡಿದ್ದು, ಅವರ ಒಂದು ಕಾವ್ಯನಾಮವನ್ನೇ ಹಂಪನ ಅಂತಂದ್ಬಿಟ್ಟಂತ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಮೂಲತಃ ಅಕ್ಟೋಬರ್ 7, 1936ರಲ್ಲಿ ಹಂಪಸಂದ್ರದಲ್ಲಿ ಒಂದು ಕುಗ್ರಾಮದಲ್ಲಿ ಜನಿಸಿದ್ದಾರೆ.
ಹ್ಮ್ ಹ್ಮ್
ಅವರ ಒಂದು ತಂದೆ ತಾಯಿಗಳು ಏನ್ ಶಾನುಭೋಗ್ ಪದ್ಮನಾಭಯ್ಯ ಮತ್ತೆ ನೆಕ್ಸ್ಟ್ ಪದ್ಮಾವತಿ ಅಂತ ತಿಳಿದು ಬಂದಿದೆ.
ಹ್ಮ್ ಹ್ಮ್
ಅವರು ಅಪೂರ್ಣ ಇದು ಪೂರ್ಣ ವಿದ್ವತ್ತನ್ನ ಹೊಂದೋದಕ್ಕೆ ಅವರ ಮನೆಯ ಒಂದು ನಡತೆ ಮತ್ತೆ ನೆಕ್ಸ್ಟ್ ಅವರು ಸುಶಿಕ್ಷಿತರು ಆಗಿರ್ತಕ್ಕಂತ ಒಂದು ಕಾರಣದಿಂದ ಇವರು ಇಂಥ ಒಂದು ಭಾಷಾ ಪಂಡಿತರಾಗಿ ಮತ್ತೆ ಒಳ್ಳೆ ಶಿಕ್ಷಣವನ್ನು ಪಡೆದು ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆದಂತ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಹೌದು ಹ್ಮ್ ಹ್ಮ್
ಹೌದು, ಹಂಪನವರು ಮಂಡ್ಯ, ಗೌರಿಬಿದನೂರು, ಮಧುಗಿರಿ, ತುಮಕೂರು ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಆಮೇಲೆ ಮೈಸೂರಿಗೆ ಒಂದು ನೆಂಟಸ್ತಿಕೆಯನ್ನ ಬೆಳೆಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಿನ ನೆಂಟಸ್ತಿಕೆಯನ್ನ ಯಾವ ರೀತಿ ಅಂದ್ರೆ ಅವರ ಒಂದು ಕಾಲೇಜು ವ್ಯಾಸಂಗ ಮಹಾರಾಜ ಕಾಲೇಜಿನಲ್ಲಿ ಆಗುತ್ತೆ.
ಹ್ಮ್ ಹ್ಮ್
ಅವರು BA honours ಪದವಿಯನ್ನ ಪಡ್ಕೊಂಡು MA ವ್ಯಾಸಂಗಕ್ಕೆ ಕುವೆಂಪು ಮತ್ತೆ ನೆಕ್ಸ್ಟ್ ತೀರಂ ಶ್ರೀಕಂಠಯ್ಯ, ನರಸಿಂಹಾಚಾರು, G V Parameshwar Bhat, K Venkataramappa, they ಜವರೇಗೌಡರಂತ ಸಾಹಿತ್ಯ ದಿಗ್ಗಜಗಳ ಒಡನಾಟದಲ್ಲಿ ಇದ್ದು ಈ ಒಂದು ಅವರ ನೆರಳಿನಲ್ಲಿ ಬೆಳೆದಂತ ಒಂದು ಹೆಮ್ಮರವಾಗಿ ಬೆಳೀತಾರೆ ಇವರು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಹೌದು, ಮೈಸೂರು ವಿಶ್ವವಿದ್ಯಾನಿಲಯದಿಂದ MA ಪದವಿಯನ್ನು ಪಡ್ಕೊಂಡು ವಡ್ಡಾರಾಧನೆಯ ಸಮಗ್ರ ಅಧ್ಯಯನಕ್ಕಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪದವಿಯನ್ನು ಅವ್ರು ಪಡ್ಕೊಂಡಿರ್ತಾರೆ.
ಹ್ಮ್ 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 ಎಸ್ ನಾರಾಯಣ ಸ್ವಾಮಿ, ಅಂದ್ರೆ ಬಹಳಷ್ಟು ಖ್ಯಾತಿಯನ್ನ ಪಡೆದಿದ್ರು ಸಾಹಿತಿಗಳು. ಈಗ ಒಂದ್ ರೀತಿಯಾಗಿ ಊರಿಂದ ಅಂದ್ರೆ ಇಂಥ ಹಿರಿಯ ಸಾಹಿತಿಯಿಂದ ಆಗ್ತಾ ಇರುವಂತದ್ದು ಒಂದು ಹೆಮ್ಮೆ ಅಂತಾನೆ ಹೇಳ್ಬೋದು. ಇನ್ನು ಏನು ಚಿಕ್ಕಬಳ್ಳಾಪುರದಲ್ಲೂ ಕೂಡ ಅಂದ್ರೆ ಅವ್ರಿಗೂ ಕೂಡ ಒಂದು ಹೆಮ್ಮೆ ಅಂತ ಅನ್ಸುತ್ತೆ, ಆ ಜಿಲ್ಲೆಗೂ ಕೂಡ. ಆ ಜಿಲ್ಲೆಯಿಂದ
ಹೌದು, ಯಾಕೆಂದ್ರೆ ಚಿಕ್ಕಬಳ್ಳಾಪುರ ಭಾಗದವರು ದಸರಾ ಉದ್ಘಾಟನೆ ಒಂದು ಸಮಾರಂಭದಲ್ಲಿ ಅವರ ಒಂದು ಅಮೃತಾಸ್ತ್ರದಿಂದ ಅವರು ಉದ್ಘಾಟನೆ ಮಾಡ್ತಿದ್ದಾರೆ ಅಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಒಂದು ಖ್ಯಾತಿ ಇದೆ.
ಹೌದು.
ಅದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಮತ್ತೆ ಏನು ಮೈಸೂರು ಭಾಗಕ್ಕೆ ಒಂದು ಒಳ್ಳೆ ನಂಟಿದೆ. ಯಾವ ರೀತಿ ಅಂತಂದ್ರೆ ಏನು KRS dam ಅನ್ನ ಕಟ್ತಾ ಇರ್ತಕ್ಕಂಥ ಆ ಸಂದರ್ಭದಲ್ಲಿ ಇಲ್ಲಿನ ಒಬ್ಬ ಹೆಸರಾಂತ ವಿಶ್ವವಿಖ್ಯಾತಿ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಪರಿಧಿಯಲ್ಲಿ ಅಂದ್ರೆ ಅವರ ಒಂದು ಕರ್ತವ್ಯದಲ್ಲಿ ಆ ಒಂದು ಡ್ಯಾಮ್ ಅನ್ನ ಕಟ್ಟಿದ್ದಾರೆ. ಅಂತ ಒಂದು ಸುಸಂದರ್ಭವನ್ನ ಅದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಮತ್ತೆ ಮೈಸೂರಿಗೆ ಒಂದು ಒಳ್ಳೆ ನಂಟಿದೆ. ಆ ಒಂದು ಹಿನ್ನೆಲೆಯಲ್ಲಿ ದಸರಾ ಮಹೋತ್ಸವವನ್ನ ಚಿಕ್ಕಬಳ್ಳಾಪುರದವರಾಗಿರ್ತಕ್ಕಂಥ ಹಂಪ ನಾಗರಾಜಯ್ಯನವರ ಸಾಹಿತಿಗಳು ಅವರ ಕೈಯಲ್ಲಿ ಮಾಡಿಸ್ತಾ ಇರೋದು ತುಂಬಾ ಅದ್ಭುತವಾದಂತ ಕ್ಷಣ ಅಂತಾನೆ ಹೇಳ್ಬೋದು.
ಎಸ್ ಎಸ್ ನಾರಾಯಣ ಸ್ವಾಮಿ ಅವರೇ, ಧನ್ಯವಾದಗಳು ಇಷ್ಟೆಲ್ಲ ನಿಮ್ಮೆಲ್ಲ ಮಾಹಿತಿಗಾಗಿ.
Thank you.
S, ಏನು ಅಂದ್ರೆ ಪ್ರತಿ ವರ್ಷವೂ ಕೂಡ ನಾಡಹಬ್ಬ ದಸರಾವನ್ನ ಗಣ್ಯರೊಬ್ಬರಿಂದ ಉದ್ಘಾಟಿಸುವಂತಹ ಪರಂಪರೆ 3 ದಶಕದ ಹಿಂದೆಯೇ ಆರಂಭಗೊಂಡಿರುವಂತದ್ದು. ಸೊ ಅದೇ ಪರಂಪರೆಯಂತೆ ಈ ಬಾರಿ ಅಂದ್ರೆ 2024ರ ದಸರಾವನ್ನ ಕನ್ನಡದ ಹಿರಿಯ ಸಾಹಿತಿಗಳು ಮತ್ತು ಬಹಳಷ್ಟು ಹೆಸರನ್ನ ಮಾಡಿರುವಂತರು, ಇನ್ನು ವರದಿಗಾರರು ಕೂಡ ಹೇಳ್ತಾ ಇದ್ರು, ಅವರಿಗೂ ಕೂಡ ಮೈಸೂರಿಗೂ ಬಹಳಷ್ಟು ನಂಟನ್ನ ಇರುವಂತದ್ದು. ಯಾಕೆಂದ್ರೆ ಅವರ ವಿದ್ಯಾಭ್ಯಾಸವನ್ನ ಮಹಾರಾಜ ಕಾಲೇಜಿನಲ್ಲಿ ಮುಗಿಸ್ತಾರೆ. ಅಂದ್ರೆ ಕುವೆಂಪು ಅವರಾಗಿರ್ಬೋದು, ದರಬೇಂದ್ರೆ ಆಗಿರ್ಬೋದು, ಇದೇ ರೀತಿಯಾಗಿ ದೊಡ್ಡ ದೊಡ್ಡ ಕವಿಗಳನ್ನ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ಆ ಸಾಹಿತಿಗಳಾಗ್ತಾರೆ. ಈ ರೀತಿಯಾಗಿ ಬಹಳಷ್ಟು ಸಾಧನೆಗಳನ್ನ ಮಾಡಿರುವಂತ ಹಿರಿಯ ಸಾಹಿತಿಗಳು ಅವರಿಂದ ಈ ಬಾರಿ ದಸರಾ ಉದ್ಘಾಟನೆ ಆಗ್ತಾ ಇರುವಂತದ್ದು ಬಹಳಷ್ಟು ಹೆಮ್ಮೆಯನ್ನ ತಂದಿರುವಂತದ್ದು. ಸೊ ಈ ರೀತಿಯಾಗಿ ಅಧಿಕೃತವಾಗಿ ಈಗ ಸಿಎಂ ಸಿದ್ದರಾಮಯ್ಯ ಅವರು ಘೋಷಣೆಯನ್ನ ಕೂಡ ಮಾಡಿದ್ದಾರೆ.